ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜನರಲ್ ಬಿಪಿನ್ ರಾವತ್ ಅವರು ಒಂದು ಮಾತನ್ನು ಹೇಳಿದರು. ಅವರು ಹೋದ ಮೇಲೂ ಇವತ್ತಿಗೂ ನಾವು ಮೆಲುಕು ಹಾಕುವಂಥ ಬೀಜ ಮಾತದು. ಏನಂತ ಹೇಳಿದರು? ನಮಗೆ ಎರಡೂವರೆ ಶತ್ರುಗಳಿದ್ದಾರೆ ಅಂತ ಹೇಳಿದರು. ಎರಡೂವರೆ ಶತ್ರುಗಳು ಯಾರು? ಮೊದಲೇ ಶತ್ರು ಪಾಕಿಸ್ತಾನ, ಎರಡನೇ ಶತ್ರು ಚೈನಾ. ಹಾಗಾದ್ರೆ ಇನ್ನು ಅರ್ಧ ಶತ್ರು ಯಾರು? ಇನ್ನು ಅರ್ಧ ಶತ್ರು ಭಾರತದ ಒಳಗಡೆ ಇರುವಂಥ ಚೈನಾ, ಪಾಕಿಸ್ತಾನ. ಅಂದರೆ ಈ ಸರ್ಕಾರವನ್ನು ಒಳಗಡೆಯಿಂದಲೇ ಅಭದ್ರಗೊಳಿಸಬೇಕು ಮತ್ತು ಈ ದೇಶವನ್ನು ಸಾಧ್ಯವಾದರೆ ಚೂರು ಚೂರು ಮಾಡಬೇಕು ಅನ್ನುವಂಥ ಹುನ್ನಾರ ಇಟ್ಟುಕೊಂಡಿರುವಂಥ ಎಡಚರರ ದೊಡ್ಡ ರ್ಯಾಕೆಟ್ ಏನಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಆ ಶತ್ರುವನ್ನು ಹೊಡೆಯುವುದನ್ನು ಮೊದಲು ನಾವು ಕಲಿಬೇಕು ಅನ್ನುವಂಥ ಮಾತನ್ನು ಹೇಳಿದರು. ನೋಡಿ, ಕೆಲವೊಬ್ಬರು ಮಹಾತ್ಮರು ಹೇಳಿರೋ ಮಾತು ಹೇಗೆ ಕಾಯಮಾಗಿ ಉಳಿದು ಬಿಡತ್ತೆ ಅಂತ. ಬಿಪಿನ್ ರಾವತ್ನಂಥ ರಾಷ್ಟ್ರಭಕ್ತನ ನಾನು ಇನ್ನೊಬ್ಬರು ನೋಡಿಲ್ಲ. ಅವ್ರು ರಿಟೈರ್ ಆದಮೇಲೆ ಉತ್ತರಾಖಂಡ್ ಹಿಮಾಚಲ್ ಪ್ರದೇಶದ ಬಳಿ ಒಂದು ಹಳ್ಳಿಯಲ್ಲಿ ಇರಬೇಕು ಅಂತ ತೀರ್ಮಾನ ಮಾಡಿದ್ರು ಅವರು. ಇನ್ನೇನು ರಿಟೈರ್ ಆಗೋ ಟೈಮು, ಈ ಹಳ್ಳಿಯಲ್ಲಿ ಇರ್ತೀನಿ ಅಂತ ಒಂದು ಹಳ್ಳಿಯನ್ನು ತೋರಿಸ್ತಾರೆ. ಆ ಹಳ್ಳಿಗೆ ಬಸ್ ಬರೋದಿಲ್ಲ, ಆ ಹಳ್ಳಿಯಲ್ಲಿ ಯಾವುದೇ ಫೆಸಿಲಿಟಿ ಇಲ್ಲ, ಅಲ್ಲಿಂದ ನಡ್ಕೊಂಡು ಹೋಗಿ ಬಸ್ ಹಿಡಿಬೇಕು, ಸಂಪೂರ್ಣ ಗುಡ್ಡಗಾಡು ಪ್ರದೇಶ. ನಮ್ಮ ತಂದೆ ನಮ್ಮನ್ನು ಇಲ್ಲೇ ಬೆಳೆಸಿದ್ದು ಸಾಕಿದ್ದು, ನಾನು ವಾಪಸ್ ಊರಿಗೆ ಬಂದು ಇಲ್ಲಿ ಕೃಷಿ ಮಾಡ್ತೀನಿ ಅಂತ ಹೇಳಿದರು. ಆ ರೀತಿಯದಾದಂಥ ಯೋಧರನ್ನು, ಆ ರೀತಿಯದಾದಂಥ ರಾಷ್ಟ್ರಭಕ್ತರನ್ನು ಕಂಡಂಥ ದೇಶ ಇದು. ಆದರೆ ಈಗ ಇವ್ರನ್ನ ಯಾಕೆ ಪ್ರಸ್ತಾಪ ಮಾಡಿದೆ ಅಂತಂದರೆ, ನಿನ್ನೆ ನಡೆದಂಥ ಒಂದು ದೊಡ್ಡದಾದಂಥ ನರೇಟಿವ್ ನೋಡಿ. ಈ ಭಾರತ ಪಾಕಿಸ್ತಾನದ ಈ ಸಂಘರ್ಷ ಶುರು ಆಗೋದಕ್ಕಿಂತ ಮುಂಚೆ ಕಾಂಗ್ರೆಸ್ಸಿನಿಂದ ಹಿಡಿದು ಎಲ್ಲರೂ ಒಂದೇ ಗಲಾಟೆ ಏನಪ್ಪ ಅಂದರೆ, NarendraModi ಯುದ್ಧ ಶುರು ಮಾಡ್ತಾ ಇಲ್ಲ, NarendraModi ಯುದ್ಧ ಶುರು ಮಾಡ್ತಾ ಇಲ್ಲ. ಇವರು ರಫೇಲ್ನ ಸಾವಿರಾರು ಕೋಟಿ ರೂಪಾಯಿ ಕೊಟ್ಟು ತರಿಸಿದ್ದಾರೆ, ಅದಕ್ಕೆ ಮೆಣಸಿನ್ಕಾಯಿ ಕಟ್ಟಿದ್ದಾರೆ, ನಿಂಬೆಹಣ್ಣು ಕಟ್ಟಿದ್ದಾರೆ, ಅದನ್ನು ಬಿಚ್ಚಿ ಯುದ್ಧ ಮಾಡೋದು ಯಾವಾಗ ಈಗ ಅಂತ ಗಲಾಟೆ ಶುರು. ಏನು ಮಾಡ್ತಾ ಇದೆ ಭಾರತ, ಇಪ್ಪತ್ತಾರು ಜನ ಅಮಾಯಕರ ಸಾವಾಗಿದೆ ಅಂತ ಬೆಳಗ್ಗೆ ಎದ್ದರೆ ಅದೇ ಟ್ವೀಟ್ ಮಾಡೋದು, ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು. ಎಲ್ಲದಕ್ಕೂ ಒಂದು ಕಾಲ ಇರುತ್ತೆ, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಕೆಲಸ ಮಾಡಬೇಕು ಅದನ್ನು ನರೇಂದ್ರ ಮೋದಿಗೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. ಆಮೇಲೆ ಯುದ್ಧ ಅಂದರೆ ಮೊದಲಿನ ಹಾಗೆ ಕುದುರೆ ಮೇಲೆ ಕುತ್ಕೊಂಡು ಆನೆ ತಗೊಂಡು ಹೋಗಿ ಗಡಿಯಲ್ಲಿ ನಿಂತು ಯುದ್ಧ ಮಾಡೋದಲ್ಲ. ಈಗ ಯುದ್ಧಕ್ಕೆ ಬೇರೆ ಬೇರೆ ಆಯಾಮಗಳಿದ್ದಾವೆ, ಬೇರೆ ಬೇರೆ ಮಜಲುಗಳಿದ್ದಾವೆ, ಬೇರೆ ಬೇರೆ ರಾಜತಾಂತ್ರಿಕವಾದಂಥ ಚದುರಂಗದ ಆಟ ಇರುತ್ತೆ. ಅದಕ್ಕೆ ಅನುಗುಣವಾಗಿ ಒಂದೊಂದಾಗಿ NarendraModi ಮಾಡಿ ಬರ್ತಾಯಿದ್ರು. ಜಲಸಂಧಿಯನ್ನು ಸ್ಥಗಿತಗೊಳಿಸಿದರು, ಅವ್ರ ಜೊತೆ ಯಾವುದೇ ವ್ಯಾಪಾರ ವಹಿವಾಟು ಇರೋದಿಲ್ಲ ಅಂತ ನಿಷೇಧವನ್ನು ಹೇರಿದರು, ಅವರೆಲ್ಲ ಸೋಷಿಯಲ್ ಮೀಡಿಯಾಗಳನ್ನು ರದ್ದು ಮಾಡಿದರು, ಎಲ್ಲವನ್ನು ಒಂದು ಬೈ ಒನ್ ಮಾಡ್ತಾ ಬಂದರು. ಕರೆಕ್ಟ್ ಕಾಲ ಕೂಡಿ ಬಂದ ಸಂದರ್ಭದಲ್ಲಿ ಸರಿಯಾಗಿ ಏಟನ್ನು ಕೊಡಲಾಯಿತು. ಕೊಟ್ಟು ಒಂದು ಸಂಧಾನದ ಮಧ್ಯೆ, ಒಂದು ಸಂಧಾನದ ಸಂದರ್ಭದಲ್ಲಿ ಎರಡು ದಿನಗಳ ವಿರಾಮವನ್ನು ಕೊಡಬೇಕಾದಂಥ ಅನಿವಾರ್ಯತೆ ಒದಗಿ ಬಂತು. ಅನಿವಾರ್ಯತೆ ಒದಗಿ ಬಂದ ಕೂಡಲೇ ಸೀಸ್ ಫೈರ್ ಅಂಥೇಳಿ ಈ ದೇಶದಲ್ಲಿ ಯಾವ ಮಟ್ಟಿಗೆ NarendraModi ಅವರನ್ನು ಹಳಿಯಲಿಕ್ಕೆ ಶುರುವಾಯಿತು ಅಂತಂದರೆ, ಹೇಳಿ, ಇಲ್ಲ ನರೇಂದ್ರ ಮೋದಿಯವರು ಈ ತೀರ್ಮಾನ ತಗೋಬಾರ್ದಾಗಿತ್ತು ಅಂತ ಹೇಳಿ, ಅಥವಾ ಗೆಲ್ಲುವ ಹಂತದಲ್ಲಿದ್ದರೆ ಈ ರೀತಿ ಯಾಕೆ ಕೊಟ್ಟರೆ, ಯಾಕೆ ನಮ್ಗೆ ಗೊತ್ತಿರೋದಿಲ್ಲ ಎಷ್ಟೋ ವಿಷಯಗಳು. ಆದರೆ ನರೇಂದ್ರ ಮೋದಿಗಿಂತ ಇಂದಿರಾಗಾಂಧಿ ಭಾರಿ ದೊಡ್ಡವರು, ಆಕೆ ಐರನ್ ಲೇಡಿ, ಆಕೆ ಮಾಡ್ದಂಗೆ ನೀವೇನು ಮಾಡಿದ್ದೀರಿ ಅಂತ ಆಕೆಯನ್ನು ಇಂದಿರಾಗಾಂಧಿ ಅವರನ್ನ ದೊಡ್ಡ ನಾಯಕಿಯನ್ನಾಗಿ ಬಿಂಬಿಸುವಂಥದ್ದು ಭಾಳ ದೊಡ್ಡ ಮಟ್ಟದಲ್ಲಿ ಎರಡು ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ರ್ಯಾಕೆಟ್ ನಡೀತು. ತನ್ಮೂಲಕ ನರೇಂದ್ರ ಮೋದಿಯವರ ಮೂರ್ತಿ ಭಂಜನ ಮಾಡುವಂಥ ಕೆಲಸ, ನರೇಂದ್ರ ಮೋದಿಯವರಿಗೆ ಕಳಂಕ ತರುವಂಥ ಕೆಲಸ, ನರೇಂದ್ರ ಮೋದಿಯವರನ್ನ ನೈತಿಕವಾಗಿ ಕುಸಿಯುವ ಹಾಗೆ ಮಾಡುವಂಥ ಕೆಲಸ. ಯಾವ ಕಾರಣಕ್ಕೆ ಇಂದಿರಾ ಗಾಂಧಿಯನ್ನು ನೆನೆಯಬೇಕು? ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇವರು ತುರ್ತು ಪರಿಸ್ಥಿತಿಯನ್ನು ಹೇರಿದ್ದಕ್ಕ, ಈ ದೇಶದಲ್ಲಿ ಬಡತನವನ್ನು ಹಾಗೆ ಉಳಿಸಿಕೊಂಡು ಪೋಷಿಸಿಕೊಂಡು ಬಂದದ್ದಕ್ಕ, ಮುಸಲ್ಮಾನರ ಓಲೈಕೆಯ ಪರಾಕಾಷ್ಠೆಯನ್ನು ತಲುಪಿದ್ದಕ್ಕ ಅಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದ ಜೊತೆ ಭಾರತ ಮಾಡಿದ ಯುದ್ಧ ಸಂದರ್ಭದಲ್ಲಿ ಅಮೆರಿಕೆಯ ಮಾತನ್ನೂ ಕೇಳಲಾರದೆ ತನ್ನ ನಿಲುವಿಗೆ ಬದ್ಧರಾಗಿ ಯುದ್ಧವನ್ನು ಮಾಡಿದರು. ನಾವು ಕೂಡ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದ ಬಗ್ಗೆ ಮಾತಾಡಿದ್ದೀವಿ, ನಮ್ಮದೇ ಈ ಚಾನಲ್ನಲ್ಲಿ ಭಾಳ ಸಲ ಮಾತಾಡಿದ್ದೀವಿ. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದ ಗೆಲುವಿನ ಹರಿವಾಣ ಕೈಯಲ್ಲಿ ಬಂದ ಸಂದರ್ಭದಲ್ಲಿ ಟೇಬಲ್ ಮೇಲೆ ಸೋತಂತಹ ವ್ಯಕ್ತಿ ಇಂದಿರಾಗಾಂಧಿ. ಢಾಕಾದ ಮೈದಾನದಲ್ಲಿ ತೊಂಬತ್ಮೂರು ಸಾವಿರ ಜನ ಪಾಕಿಸ್ತಾನ ಸೈನಿಕರು ಶರಣಾಗತಿಯಾಗಿ ಪ್ಯಾಂಟ್ ಬಿಚ್ಚಿಕೊಂಡು ಕೂತ ಸಂದರ್ಭದಲ್ಲಿ ಏನು ಬೇಕಾದರೂ ಕೇಳಿ ಪಾಕಿಸ್ತಾನವನ್ನು ವಶಪಡಿಸಿಕೊಳ್ಳಬಹುದಾದಂಥ ಸಂದರ್ಭದಲ್ಲಿ ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿ ಭಾರತ ಸೋತಿದೆ ಅಂತ ಪರೋಕ್ಷವಾಗಿ ಒಪ್ಕೊಂಡಂಥ ಮಹಿಳೆ, ಅಂಥ ಪ್ರಧಾನಮಂತ್ರಿ. ಅಷ್ಟೇ ಅಲ್ಲ, ಯಾವ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆಯಲ್ಲ ಅದನ್ನು ವಾಪಸ್ ಕೇಳಲಾರದಂಥ ಮಹಿಳೆ. ಅಷ್ಟೇ ಅಲ್ಲ, ಯಾವುದು ಆಕ್ರಮಿಸಿಕೊಂಡಿದಾರಲ್ಲ ಇವರು, ಅದನ್ನು ಕೂಡ ನಮ್ಗೆ ವಾಪಸ್ ಕೊಡಿ ಅಂದ್ರೆ ನಿಮ್ಮ ಗುಲಾಮರನ್ನ, ನಿಮ್ಮ ಈ ಯುದ್ಧ ಸೈನಿಕರನ್ನ, ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳಿದ್ರೆ ಅವ್ರು ಬಿಡಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಅಷ್ಟೇ ಅಲ್ಲ, ಪಾಕಿಸ್ತಾನ ಉಸಿರಿಲ್ಲದ ಹಾಗೆ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದ್ವು. ಆದರೆ ಇಂದಿರಾಗಾಂಧಿ ಅದನ್ನೆಲ್ಲ ಮಾಡಲಾರ್ದೆ, ಯಾವುದೇ ಷರತ್ತನ್ನು ಹಾಕಲಾರದೆ, ದೇಶದ ಹಿತಾಸಕ್ತಿಗೆ ಅನುಗುಣವಾದಂಥ ಯಾವುದೇ ಒಪ್ಪಂದಗಳನ್ನು ಮಾಡಿಕೊಳ್ಳಾರದೆ ಒಂದು ಶಾಪಗ್ರಸ್ತವಾದಂಥ ಶಿಮ್ಲಾ ಒಪ್ಪಂದ ಮಾಡಿಕೊಂಡು ತೊಂಬತ್ಮೂರು ಸಾವಿರ ಜನ ಪಾಕಿಸ್ತಾನಿ ಶತ್ರುಪಾಳ್ಯದ ಸೈನಿಕರನ್ನು ಬಿಡುಗಡೆ ಮಾಡ್ತಾರೆ. ಅಷ್ಟೇ ಅಲ್ಲ, ಯಾವ ಯುದ್ಧ ಅನಿವಾರ್ಯವಾಗಿ ಹೋಗಿತ್ತು, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಅಂತ ಎರಡು. ಪೂರ್ವ ಪಾಕಿಸ್ತಾನದಲ್ಲಿ ಹಿಂದೂಗಳ ಮಹಿಳೆಯ ಮೇಲೆ ಇನ್ನೆಲ್ಲದ ಹಾಗೆ ಅತ್ಯಾಚಾರ, ಕೊಲೆ, ಲಕ್ಷಾಂತರ, ಸಾವಿರಲ್ಲ ಲಕ್ಷಗಟ್ಟಲೆ ಕೊಲೆ. ಅವರೆಲ್ಲ ಓಡಿ ಬಂಗಾಲಕ್ಕೆ ಬರಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸಿಗೆ ತಗೊಂಡು ಹೋಗಿ ಕೋರ್ಟ್ ಮಾರ್ಷಲ್ ಮಾಡಿ ಅವ್ರನ್ನೆಲ್ಲ ವಾರ್ ಕ್ರಿಮಿನಲ್ ಅಂತ ಒಳಗಡೆ ಹಾಕ್ಸ್ಬೋದಿತ್ತು.
ಪಾಕಿಸ್ತಾನದಲ್ಲಿರುವಂಥ ಅಧ್ಯಕ್ಷ, ಪ್ರಧಾನಿ ಎಲ್ಲರನ್ನೂ ಒಳಗೆ ಹಾಕ್ಬೋದಿತ್ತು. ಅದು ಯಾವುದನ್ನೂ ಮಾಡಲಾರ್ದೆ ಕೈ ಚೆಲ್ಲಿ ಬಂದ ಹೆಣ್ಮಗಳನ್ನ ನಮ್ಮ ನಾಯಕಿ, ಅವ್ರಿಗಿಂತ NarendraModi ಏನೂ ಪ್ರಯೋಜನ ಇಲ್ಲ, ಆಕೆ ಐರನ್ ಲೇಡಿ, ಈತ ಏನು ಮಾಡ್ತಾ ಇಲ್ಲ, ಈತ ಸೀಸ್ ಫೈರ್ಗೆ ಒಪ್ಕೊಂಡ್ಬಿಟ್ಟಿದ್ದಾರೆ, ಗೆಲ್ಲಬಹುದಿತ್ತು, ಗೆಲ್ಲುವ ಯುದ್ಧ ಅಂತ ಶುರು ಮಾಡ್ತಾರೆ. ಮೊದಲನೇದಾಗಿ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಡಿ ಜಿ ಎಮ್ ಒಗಳು ಹೇಳಿರುವ ಹಾಗೆ ಮೊದಲನೇದಾಗಿ ಇದು ಸೀಸ್ ಫೈರ್ ಅಲ್ವೇ ಅಲ್ಲ, ಇದು ಸೀಸ್ ಫೈರ್ ಅನ್ನುವಂಥ ಶಬ್ದವನ್ನು ಇಲ್ಲಿ ಬಳಸಲಿಕ್ಕಾಗೋದಿಲ್ಲ. It is the stoppage of firing ಅಷ್ಟೇ ಬಿಟ್ಟರೆ ಅದಕ್ಕೆ ಬೇರೆ ಯಾವುದೇ ಆದಂಥ ಸ್ಯಾಂಕ್ಟಿಟಿ ಇರೋದಿಲ್ಲ. ಎರಡನೇದ್ದು, ಜಗತ್ತೇ ಒಪ್ಕೊಳ್ಳುವಂಥ ಒಂದು ದೊಡ್ಡ ಡಾಕ್ಟ್ರೀನನ್ನು ಈಗ ಪಾಸ್ ಮಾಡಲಾಗಿದೆ. ಅದೇನೆಂದರೆ, a terror act is considered as the war. ಇನ್ನು ಮುಂದೆ ಜಗತ್ತಿನಲ್ಲಿ ಎಲ್ಲಿ ಉಗ್ರ ಚಳುವ ಚಟುವಟಿಕೆ ನಡೆದರೂ ಕೂಡ ಅದನ್ನು ಯುದ್ಧ ಅಂತ ಪರಿಗಣಿಸಲಾಗತ್ತೆ. ಒಂದು ಸಣ್ಣ ಟೆರರಿಸಂ ಕೆಲಸ ಜಗತ್ತಲ್ಲಿ ಎಲ್ಲೇ ನಡೆದರೂ ಕೂಡ ಮುಂದೆ ಯಾವುದೇ ದೇಶದ ಜೊತೆ ಮಾತುಕತೆ ನಡೆಸಬೇಕಾಗಿಲ್ಲ, ಅದಕ್ಕೋಸ್ಕರ ಪುರಾವೆಗಳನ್ನು ಇಟ್ಕೋಬೇಕಾಗಿಲ್ಲ. ನೇರವಾಗಿ ಯಾವ ದೇಶ ಈ ರೀತಿಯಾದಂಥ ಭಯೋತ್ಪಾದನೆಯನ್ನು ಮಾಡಿದೆಯೋ ಆ ರಾಷ್ಟ್ರದ ಮೇಲೆ ಯಾವುದೇ ರೀತಿಯಾದಂಥ ನಿಬಂಧನೆಗಳಿಲ್ಲದೆ ಎರಗಬಹುದು. ಇದು ಈಗ ಇಸ್ರೇಲ್ಗೂ ಅಪ್ಲೈ ಆಗುವಂಥದ್ದು, ನಾಳೆ ಅಮೇರಿಕಾದಲ್ಲಾದರೆ ಅಮೇರಿಕಕ್ಕೂ ಅಪ್ಲೈ ಆಗುವಂಥದ್ದು. ಭಾರತ ಪಾಕಿಸ್ತಾನ ಅಂತೂ ಸೈಯೇ ಸೈ. ಎಲ್ಲೇ ಒಂದು ಸಣ್ಣ ಟೆರರ್ ಅಟ್ಯಾಕ್ ಆಗಿದೆ, ಮಾರನೇ ದಿವಸ ಬೆಳಗ್ಗೆ ಯುದ್ಧ. ಯಾವುದೇ ತಯಾರಿ ಇಲ್ಲ, ಯಾವುದೇ ತಿಳಿಸ್ಬೇಕಾಗಿಲ್ಲ, ಯಾವುದೇ ಯು ಎನ್ಗೆ ನೀವು ಪರ್ಮಿಷನ್ ಕೇಳಬೇಕಾಗಿಲ್ಲ. ಆ ರೀತಿಯಾದಂಥ ಐತಿಹಾಸಿಕವಾದಂಥ ಡಾಕ್ಟ್ರೀನನ್ನು ಮಾಡಲಾಗಿದೆ ಈಗ. ಆದರೆ ನಮ್ಮವರಿಗೆ ಇಂದಿರಾಗಾಂಧಿ ದೊಡ್ಡವರಾಗಿ ಕಾಣಿಸ್ತಾರೆ. ಮಜಾ ನೋಡಿ, ಈ ದೇಶದಲ್ಲಿ ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಯುದ್ಧ ಆಯಿತು, ಎಪ್ಪತ್ತೊಂದರಲ್ಲಾಯಿತು, ಅರವತ್ತೈದರಲ್ಲಾಯಿತು, ತೊಂಬತ್ತೊಂಬತ್ತರಲ್ಲಾಯಿತು. ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ರು, ಗೆದ್ಕೊಂಬಂದರು ವಿಜಯ್ ದಿವಸ್ ಅಂತ ಈಗಲೂ ಕಾರ್ಗಿಲ್ ಆಚರಣೆ ಬಗ್ಗೆ ಮಾತಾಡ್ತೀವಿ ನೋಡಿ. ಸ್ವತಃ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಲೈನ್ ಆಫ್ ಕಂಟ್ರೋಲ್ ದಾಟ್ಕೊಂಡು ಹೋಗ್ಲಿಕ್ಕೆ ಒಪ್ಕೊಳ್ಳಿಲ್ಲ. ಹೇ, ಅಲ್ಲಿ ಹೋಗಂಗಿಲ್ಲ ನಾವು, ನಾವು ಯಾವ್ದು ಏನೇ ಇದ್ರು ಇಲ್ಲಿಂದನೇ ನಮ್ಮ ಯುದ್ಧ. ಈಗ ಬರೀ Balakot air strike, surgical strike ಸಂದರ್ಭದಲ್ಲಿ ನುಗ್ಗಿ ಹೋಗಿ ಹೊಡೆದು ಬಂದಿದ್ದೇವೆ. ಈಗಂತೂ ಇಸ್ಲಾಮಾಬಾದ್ನಿಂದ ಹಿಡಿದು ಅವರು ಎಲ್ಲೆಲ್ಲಿ ಅವರ ವಾಯು ಅಡ್ಡೆಗಳಿದಾವು, ಏರ್ ಬೇಸ್ಗಳಿದಾವು, ಅಲ್ಲಿ ನುಗ್ಗಿ ಅಟ್ಟಿಸ್ಕೊಂಡು ಹೋಗಿ ಬಂದಿದ್ದೀವಿ. ಅಂದರೆ ಯುದ್ಧದ ಪರಿಮಿತಿ ಎಲ್ಲಿವರೆಗೂ ಸಂಘರ್ಷದ್ದು ಅಂತ NarendraModi ತೋರಿಸ್ಕೊಟ್ಟಿದ್ದಾರೆ ಈಗ. ಆದರೆ ನಮ್ಮವ್ರಿಗೆ NarendraModi ದೊಡ್ಡವರ ಕಾಣಲ್ಲ, ಇಂದಿರಾಗಾಂಧಿ ದೊಡ್ಡವರ ಕಾಣಿಸ್ತಾರೆ. ಈ ದೇಶದಲ್ಲಿ ಸಾವಿರಾರು ಉಗ್ರರ ಚಟುವಟಿಕೆಗಳಾಗಿದೆ, ಒಂದಲ್ಲ ಎರಡಲ್ಲ, ಯಾವ ಊರಲ್ಲಾಗಿಲ್ಲ ಹೇಳಿ. ಸರೋಜಿನಿ ಮಾರ್ಕೆಟ್ ಡೆಲ್ಲಿಯಲ್ಲಿ, ಇಂಡಿಯಾ ಗೇಟಲ್ಲಿ, ಮುಂಬೈನಲ್ಲಿ ಅಂತೂ ಹತ್ತೊಂಬತ್ತು ನೂರ ತೊಂಬತ್ಮೂರರ ಮುಂಬೈನಲ್ಲಿ ದಾವೂದ್ ಇಬ್ರಾಹಿಂ ಮಾಡಿರುವ ದಾಳಿಯನ್ನು ನೋಡಿಬಿಟ್ರೆ ನೀವು ಎಂಟು ಕಡೆ ಏಕಕಾಲಕ್ಕೆ ಕೆಲವು ಸೆಕೆಂಡುಗಳ ಅಂತರದಲ್ಲಿ ನಿರಂತರವಾಗಿ ದಾಳಿ ಮಾಡಿದ್ದಾನೆ. ಅದಕ್ಕೆ ಪ್ರತ್ಯುತ್ತರವನ್ನು ನಾವು ಕೊಡಲೇ ಇಲ್ಲ. ಇವತ್ತರೆಗೂ ದಾವೂದ್ ಇಬ್ರಾಹಿಂ ನಡ್ಕೊಂಡ್ಬರ್ಲಿಕ್ಕೆ ಯಾರಿಗೂ ಆಗಿಲ್ಲ.
ಅದಾದ್ಮೇಲೆ ತಾಜ್ ಹೋಟೆಲ್ ಮೇಲೆ ಆಗಿರುವಂಥ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ನು, ಅಕ್ಷರಧಾಮ್ ದಾಳಿ, ಪಾರ್ಲಿಮೆಂಟ್ ಮೇಲೆ ಆದ ದಾಳಿ, ಯಾವ್ಯಾವುದು ಅಂತ ಹೇಳಿ ಯಾವ ಸಂದರ್ಭದಲ್ಲಿಯೂ NarendraModi ಬರುವವರೆಗೂ ಪ್ರತೀಕಾರ ತೆಗೆದುಕೊಂಡು ಅವರ ಹುಟ್ಟಡಗಿಸಬೇಕು ಅನ್ನುವಂಥ ಸಂಕಲ್ಪವನ್ನು ಯಾರು ಮಾಡಲೇ ಇಲ್ಲ. ಆದರೆ NarendraModi ನಮಗೆ ದೊಡ್ಡವರಾಗಿ ಕಾಣೋದಿಲ್ಲ. ಇಂದಿರಾಗಾಂಧಿ ದೊಡ್ಡವರಾಗಿ ಕಾಣಿಸ್ತಾರೆ, ಜವಾಹರ್ಲಾಲ್ ನೆಹರು ದೊಡ್ಡವರಾಗಿ ಕಾಣಿಸ್ತಾರೆ, ರಾಜೀವ್ ಗಾಂಧಿ ದೊಡ್ಡವರಾಗಿ ಕಾಣಿಸ್ತಾರೆ. ರೈತರು ಕಾರ್ಮಿಕರು ಇದ್ಬಿಟ್ರೆ ಸಾಕು, ಸೈನಿಕರ ಬೇಡ ಅಂತ ಹೇಳಿದಂಥ ರಾಹುಲ್ ಗಾಂಧಿ ಆತ ಇವರಿಗೆಲ್ಲ ದೊಡ್ಡವರಾಗಿ ಕಾಣಿಸ್ತಾರೆ. ಇದು ಇವತ್ತಿನ ಕೆಟ್ಟ ಪರಿಸ್ಥಿತಿ. ಆದರೆ ಬಹಳ ಸಂತೋಷ ಪಡಬೇಕಾದಂಥ ವಿಚಾರ ಏನಂದರೆ, ಯಾವ ಅಣುಬಾಂಬು ಅಣುಬಾಂಬು ಅಂತ ಹೆದರಿಸ್ಕೊಂಡು ಪಾಕಿಸ್ತಾನ ಓಡಾಡ್ತಾ ಇತ್ತಲ್ಲ, ಇವತ್ತು ಅದೇ ಪಾಕಿಸ್ತಾನ ಯಾವ ಸ್ಥಿತಿಗೆ ಬಂದು ನಿಂತಿದೆ ಅಂದರೆ, ಆಗಿರುವಂಥ ವಿಕಿರಣದ ಸೋರಿಕೆಯನ್ನು ತಡೆಗಟ್ಟುವುದು ಹೇಗೆ ಅಂತ ಇಡೀ ಪಾಕಿಸ್ತಾನ ನರಳುತ್ತಾ ಇದೆ. ಎಲ್ಲಿ ಹೊರಗಡೆ ದೊಡ್ಡದಾಗಿ ಸು ಬಿಂಬಿಸ್ತಾ ಬಿಂಬಿತ ಆಗ್ತಾ ಇಲ್ಲ ಇದು. ಅಮೇರಿಕಾದಿಂದ ವಾರ್ ಫ್ಲೈಟ್ ಬಂದು ಕೂತಿದೆ, ಏರ್ಕ್ರಾಫ್ಟ್ ಬಂದಿದೆ, ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ರೀತಿಯದಾದಂಥ ದಾಳಿ ಆಘಾತವನ್ನು ಅಮೆರಿಕವೂ ನಿರೀಕ್ಷೆ ಮಾಡಿರಲಿಲ್ಲ, ರಷ್ಯಾನೂ ನಿರೀಕ್ಷೆ ಮಾಡಲಿಲ್ಲ, ಇಸ್ರೇಲ್ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇಸ್ರೇಲ್ ಅಂತ ಇಸ್ರೇಲು ಭಾರತದ ಸೈನ್ಯದ ಪರಾಕ್ರಮವನ್ನು ನೋಡಿ ನಿಬ್ಬೆರಗಾಗಿ ಹೋಗಿದೆ. ಆ ಮಟ್ಟಿನ ಕಾರ್ಯಾಚರಣೆಯನ್ನು ಮೂರೇ ಮೂರು ಗಂಟೆಗಳಲ್ಲಿ ಮಾಡಿ ಅವರಿಷ್ಟು ವಾಯುನೆಲೆಯನ್ನು ಸಂಪೂರ್ಣವಾಗಿ ಭಸ್ಮ ಮಾಡಿ ಹಾಕಿದ್ದಾರೆ. ಅವರ ವಿಕಿರಣ ಕೇಂದ್ರದ ಆರು ಬಾಗಿಲುಗಳಲ್ಲಿ ಐದು ದ್ವಾರಗಳನ್ನು ನುಚ್ಚು ನೂರು ಮಾಡಿದ್ದಾರೆ. ಟನಲ್ ಒಳಗಡೆ ಹೋಗಲಾರದ ಸ್ಥಿತಿಗೆ ತಂದಿದ್ದಾರೆ. ಈಗ ಅದರ ದುರಸ್ತಿ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಆಮೇಲೆ ಈ ಎಲ್ಲ ವಾಯುನೆಲೆಗಳಿದಾವ, ಈ ವಾಯುನೆಲೆಗಳನ್ನು ಈ ರಿಪೇರಿ ಆಗಬೇಕು, ಮತ್ತೆ ಸರಿಯಾದ ಕಾರ್ಯಾಚರಣೆ ಬೇಕು, ವರ್ಷಗಟ್ಟಲೆ ಬೇಕು. ಅದಕ್ಕೆ ಬೇಕಾದಂಥ ಫಂಡ್ ಇರಲಾರ್ದಂಥ ದುಸ್ಥಿತಿಗೆ, ಮುಂಚೆ ಭಿಕ್ಷುಕರ ದೇಶ ಆ ಸ್ಥಿತಿಗೆ ಬಂದು ಕೂತಿದೆ. ಮಜಾ ಅಂದರೆ ಅಲ್ಲಿಯ ಸೈನಿಕರಿದಾರಲ್ಲ, ಅಲ್ಲಿಯ ಜನರಲ್ಗಳಿದಾರಲ್ಲ, ಅವರ ಮಾತುಗಳನ್ನ ನೀವು ಕೇಳಬೇಕು. ಅಲ್ಲೊಬ್ಬ ಈಗ ಏರ್ ವೈಸ್ ಮಾರ್ಷಲ್ ಇದ್ದಾನೆ ಏರ್ಫೋರ್ಸಲ್ಲಿ, ಆತನ ಹೆಸರು AurangzebAhmad ಅಂತೇಳಿ. ಯಾವ ಔರಂಗಜೇಬನ ಹೆಸರು ಇಟ್ಕೊಂಡಿದ್ದಾರೆ ನೋಡಿ ಅವರು. ಯಾರು ನಮ್ಮ ಕಾಶಿ ವಿಶ್ವನಾಥ ಮಂದಿರವನ್ನು ಹೊಡೆದ್ನೋ, ನಮ್ಮ ದೊಡ್ಡ ದೊಡ್ಡ ದೇಗುಲಗಳ ಮೇಲೆ ದಾಳಿಯನ್ನು ಮಾಡಿಸಿದ್ನೋ, ಆತನ ಹೆಸರಿನಲ್ಲಿ ಇಲ್ಲಿ ಇವರಲ್ಲಿ ಸೇನಾ ಕಮಾಂಡರ್ಗಳು, ಏರ್ ವೈಸ್ ಮಾರ್ಷಲ್ ಈತ ತ್ರೀ ಸ್ಟಾರು, ಈತ ಹೇಳ್ತಾನೆ, Pulwama attack was a tactical move by our army ಅಂತ. ಪುಲ್ವಾಮಾದಲ್ಲಿ ಭಾರತೀಯ ಸೈನ್ಯದ ಕಾನ್ವಾಯ್ ಹೋಗ್ತಾ ಇತ್ತು. ಕಾನ್ವಾಯ್ ಹೋಗುವಾಗ AdilAhmadDar ಅನ್ನುವಂಥ ಒಬ್ಬ ಸೂಯಿಸೈಡ್ ಬಾಂಬರು ತನ್ನ ಜೀಪನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಗುತ್ತಾನೆ ಕಾನ್ವಾಯ್ಗೆ, ಬ್ಲಾಸ್ಟ್ ಆಗತ್ತೆ, ನಲವತ್ತು ಜನ ನಮ್ಮ ಸೈನಿಕರು ಅದು ಹುತಾತ್ಮರಾಗ್ತಾರೆ. ಇದು ಟೆರರಿಸ್ಟ್ ಆ್ಯಕ್ಟು, ಸೈನಿಕರು ಮಾಡೋದಲ್ಲ ಇದು. ಆದರೆ ಈ AurangzebAhmad ಹೇಳ್ತಾನೆ, ಈತ ನೋಡಿ ಏರ್ ವಾಯ್ಸ್ ಮಾರ್ಷಲ್ ಇರೋನು, ಈತ ಹೇಳ್ತಾನೆ it was a tactical move by our army, Pakistan army ಅಂತ ಈತ ಸ್ಪಷ್ಟ ಬಹಿರಂಗವಾಗಿ ಹೇಳ್ತಾನೆ. ಇನ್ನೊಬ್ಬ ಅವರಲ್ಲಿದ್ದಾನೆ ಜನರಲ್ ಅಹಮದ್ ಶರೀಫ್ ಚೌಧರಿ ಅಂತೇಳಿ, ಈತ I S ಐನಲ್ಲಿ ಡೈರೆಕ್ಟರ್ ಜನರಲ್ ಇವನು. ಅಲ್ಲಿ ಪಬ್ಲಿಕ್ ರಿಲೇಷನ್ ಡಿಪಾರ್ಟ್ಮೆಂಟ್ ಅಂತ ಇರ್ತದೆ, I S P R ಅಂತಾರೆ ಅದಕ್ಕೆ.
ಈ I S P ಆರ್ನಲ್ಲಿ ಈತ ಡೈರೆಕ್ಟರ್ ಜನರಲ್. ಈಗೆಲ್ಲ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮಾತಾಡ್ತಾ ಇರೋದು ಇವನೇ. ಸುಳ್ಳು ಸುಳ್ಳು ಭಾರತದ ವಿಡಿಯೋಗಳನ್ನು ತೋರಿಸಿ ನಾವು ಯುದ್ಧವನ್ನು ಗೆದ್ದಿದ್ದೇವೆ ಅಂತ ಅಲ್ಲ ಜನರಿಗೆ ಮನದಟ್ಟು ಮಾಡಿಕೊಡೋ ಕೆಲಸವನ್ನು ಈತ ಮಾಡ್ತಾ ಇದ್ದಾನೆ ಬೆಳಗ್ಗೆ ಎದ್ರೆ. ಈತನ ಅಪ್ಪ ಇದ್ದ SultanBashiruddinMehamood ಅಂತ. ಈ SultanBashiruddinMehamood ಒಬ್ಬ ನ್ಯೂಕ್ಲಿಯರ್ ಇಂಜಿನಿಯರ್ ಈತ. ಈತನ ಸರ್ವಿಸ್ ಆಗತ್ತೆ, ಸರ್ವಿಸ್ ಆದ ಕೂಡಲೇ ರಿಟೈರ್ ಆಗ್ತಾನೆ. ರಿಟೈರ್ ಆದ ಕೂಡಲೇ ಏನು ಮಾಡ್ಬೇಕು ಇವನು? ತನ್ನ ದೇಶದ ವಿರುದ್ಧವಾಗಿ ಒಸಾನಾ OsamaBinLaden ಹತ್ರ ಹೋಗಿ, ನಾನೊಬ್ಬ ವಿಕಿರಣ ತಜ್ಞ, ನಿನಗೆ biological weapon, chemical weapon, nuclear weapon, ಯಾವ ವೆಕ ವೆಪನ್ ಬೇಕೋ ಅದನ್ನು ತಯಾರು ಮಾಡಿಕೊಡ್ತೀನಿ ಅಂತ ಹೋಗಿ ಆತನ ಹತ್ರ ಕೆಲಸ ಮಾಡ್ತಿರ್ತಾನೆ. ಒಬ್ಬ ಟೆರರಿಸ್ಟನ ಮಗ ಈಗ ಭಾರತದ ಸೈನ್ಯದ ಪರಾಕ್ರಮದ ವಿರುದ್ಧವಾಗಿ ಸುಳ್ಳು ಹೇಳಿಕೊಂಡು ಅಲ್ಲಿಯ ಚಾನಲ್ಗಳಿಗೆ ಇಂಟರ್ವ್ಯೂ ಕೊಡ್ತಾ ಇದ್ದಾನೆ. ನಮ್ಮ ಯೋಧರು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಏನು ಘನತೆ, ಏನು ಗೌರವ, ಏನು ಶಿಸ್ತು, ಏನು ದಕ್ಷತೆ, ಏನು ಪ್ರಾಮಾಣಿಕತೆ. ಅದಕ್ಕೆ ನಾನು ಹೇಳಿದ್ದು, ರಿವಾಲ್ವರ್ ಇಬ್ಬರ ಕೈಯಲ್ಲಿರ್ತದೆ, ಒಬ್ಬ ಟೆರರಿಸ್ಟ್ ಕೈಯಲ್ಲೂ ಇರುತ್ತೆ, ಒಬ್ಬ ಸೈನಿಕನ ಕೈಯಲ್ಲೂ ಇರುತ್ತೆ. ಸೈನಿಕ ಈ ಟ್ರಿಗರನ್ನು ಒತ್ತುವುದು ಅನಿವಾರ್ಯವಿದೆಯಾ ಅಂತ ನೋಡಿ ಒತ್ತಾನೆ. ಟೆರರಿಸ್ಟು ಯಾರು ಸಿಗ್ತಾರೆ ಎಲ್ಲರೂ ಹೊಡ್ಕೊಂಡು ಹೋಗ್ತಾನೆ. ಅದೇ ವ್ಯತ್ಯಾಸ. ನನಗೆ ಇದು ಭಾಳ ಅತಿ ಬೇಜಾರಾಗೋದು, ಯಾವತ್ತಿಗೂ ನೆನಪಾಗೋದೇನೆಂದರೆ, ಈ ಪಾಕಿಸ್ತಾನದ ಆರ್ಮಿ ಆಫೀಸರ್ಸ್ ಇದಾರಲ್ಲ, ಇವರು ಉಗ್ರರದ ಶವದ ಪೆಟ್ಟಿಗೆಯನ್ನು ಎತ್ಕೊಂಡು ಹೋಗಿ ಜನಾಜ ಮಾಡಿ ಅಲ್ಲಿ ಅವ್ರನ್ನ ಹೂಳುವಂಥ ಕೆಲಸ ಮಾಡ್ತಾರೆ. ಅದ್ರ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಹೊಚ್ಚಲಾಗಿರುತ್ತೆ. ತಾಬೂತನ್ನು ಆರ್ಮಿ ಆಫೀಸರ್ಸ್ ಹಿಡ್ಕೊಂಡು ಹೋಗ್ತಾರೆ. ಅಲ್ಲಿ ಗೌರವವನ್ನು ಸಲ್ಲಿಸಲಾಗತ್ತೆ. ಉಗ್ರರಿಗೆ ಕೊಡುವಂಥ ಗೌರವ ಇದೆಯಲ್ಲ, ಆ ಗೌರವ ಕೊಡುವ ರಾಷ್ಟ್ರದ ಸ್ಥಿತಿ ಏನಿರುತ್ತೆ ಮತ್ತು ಆ ರಾಷ್ಟ್ರದ ಆದರ್ಶ ಏನು ಆಲೋಚನೆ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.